ಸರ್ ಇದು ಚಕ್ಕೆ ಗಿಡನಾ ಸರ್ ಇದು?
ಹೌದು.
ಎಷ್ಟು?
ಚಕ್ಕೆ ಅಂದ್ರೆ ಬಾತಿನ ಎಲೆ ಅಂತ ಹೇಳ್ತಾರೆ ನಮ್ಮಲ್ಲಿ.
ಹಾಂ ಹಾಂ ಹಾಂ, ದಾಲ್ಚಿನ್ನಿ ಚಕ್ಕೆ.
ಹಾ,
ಎಷ್ಟು ವರ್ಷದ ಗಿಡ ಸರ್ ಇದು?
ಇದು 4 ವರ್ಷ.
4 ವರ್ಷ ಆಯ್ತಾ?
ಹಾ
ಎಲ್ಲಿಂದ ತಂದ್ರಿ ಸರ್?
ಸರ್, ಅದು ಮಗ ತರಿಸಿದ ಹೊರಗಡೆಯಿಂದ, ಎಲ್ಲಿ ಅಂತ ಗೊತ್ತಿಲ್ಲ ನನಗೆ.
ಹಾಂ ಹಾಂ
ಯಾರೋ ತಂದು ಇಲ್ಲೇ ಮಾರಾಟ ಮಾಡಿದ್ರು, ತಗೊಂಡಿದ್ದೀನಿ.
ಹ್ಞೂ.
ಈಗ ಇತ್ತೀಚೆಗೆ ಎಲೆ ಬಿಟ್ಟು
ಈಗ ಇದರಿಂದ ಏನಾದ್ರು ಲಾಭಾಂಶ ಬರ್ತಾ ಇದೆಯಾ ಸರ್? ಒಂದು
ಸರ್, ಅದು ಒಟ್ಟೊಟ್ಟಿಗೆ ಮಾರಕ್ ನನ್ನ ಕೈಲಿ ಆಗ್ತಾ ಇಲ್ಲ.
ಹಾಂ,
ಪ್ರತಿನಿತ್ಯ ಒಂದು 150 100 ಗ್ರಾಮ್ ಗ್ಯಾರಂಟಿ ಹೋಗ್ತಾ ಇದೆ.
100 ಗ್ರಾಮ್ ಹೋಗುತ್ತೆ.
100 ಗ್ರಾಮ್ ಹೋಗುತ್ತೆ.
ನೀವು ಯಾವ ರೀತಿ ಮಾಡ್ತೀರಿ ಸರ್ ಚಕ್ಕೆ ಇದ್ರೊಳಗೆ?
ಇದು ಎಲೆಯನ್ನು ಮಾತ್ರ ಈಗ ಸದ್ಯಕ್ಕೆ ಬಳಸಿದೀನಿ, ಚಕ್ಕೆ ಇನ್ನೂ ಉತ್ಪಾದನೆ ಮಾಡಿಲ್ಲ ನಾನು.
ಹಾಂ, ಈಗ ಯಾವ ರೀತಿ ನೀವು ಯಾವುದು 100 ಗ್ರಾಮ್ ಹೋಗ್ತಾ ಇದೆ ಅಂದ್ರಲ್ಲ, ಯಾವ್ದನ್ನ?
ಎಲೆನ ಎಲೆ ಎಲೆ
ಎಲೆ. ಎಲೆ ಇದನ್ನ ಏನ್ ಮಾಡ್ತೀರಿ ನೀವು?
ಮೊದಲು ಬಿಡಿಸ್ಕೊಂಡು ನೆರಳಲ್ಲಿ ಒಣೆ ಹಾಕೊಳ್ತೀವಿ.
ಹಾಂ, ಬಿಡಿಸ್ಕೊಂಡು ನೆರಳಲ್ಲಿ ಒಣೆ ಹಾಕ್ತೀರಿ.
ಮಾಮೂಲಿ ಈ ರೀತಿ ಎಲೆಲೆ ಬಿಡಿಸ್ಕೊಂಡು ಒಣೆ ಹಾಕೋತೀವಿ ನೆರಳಲ್ಲಿ.
ಹಾಂ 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 ಹಾಂ
ನಮ್ಮಲ್ಲಿ ರೇಷ್ಮೆ ಗೂಡು ಬೆಳೆಯೋದಕ್ಕಿಂತ ಮಾಡಿದ ಸ್ಟ್ಯಾಂಡ್ಗಳಿದೆ. ಆ ಸ್ಟ್ಯಾಂಡ್ ಮೇಲೆ ಸೊಳ್ಳೆ ಪರ್ದ ಹಾಕಿ ಹಗುರವಾಗಿ ಹರಡಿರ್ತೀನಿ.
ಹ್ಞೂ ಹ್ಞೂ
ತುಂಬಾ ಚೆನ್ನಾಗಿ ಡ್ರೈ ಆದ್ಮೇಲೆ ಅದು ತೆಗೆದು ತೂಕ ಮಾಡಿ ಪ್ಯಾಕೆಟ್ ಮಾಡಿರ್ತೀವಿ.
ಹ್ಞೂ.
50 ಗ್ರಾಮ್ 50 ಗ್ರಾಮ್ 20 ರೂಪಾಯಿನಾಗ ಮಾರ್ತಾ ಇದ್ವಿ.
ಈಗ ಎಲೆನ ನೆರಳಲ್ಲಿ ಒಣಗಿಸ್ತೀರಾ? ಎಷ್ಟು ದಿನ ಒಣಗಿಸ್ತೀರಿ ಸರ್?
10 ದಿನ ಹತ್ತತ್ರ
ಹಾಂ, ಚೆನ್ನಾಗಿ ಒಣಗುತ್ತೆ.
ಒಣಗುತ್ತೆ.
ತಿರ್ಗೇನು ಬಿಸಿಲು ಸೋಕ್ಸೋದಿಲ್ಲ.
ಇಲ್ಲ ಇಲ್ಲ, ಏನಿಲ್ಲ,
ಅದನ್ನೇನು ಮಾಡ್ತೀರಿ? ಪ್ಲಾಸ್ಟಿಕ್ ಇದ್ರಲ್ಲಿ ಕವರ್ ಮಾಡ್ತೀರಾ 100 ಗ್ರಾಮ್ದು?
ಕವರ್ ಮಾಡ್ತೀವಿ 100 ಗ್ರಾಮ್.
ಅದನ್ನ ಎಲ್ಲಿಗೆ ಮಾರ್ತೀರಿ ಸರ್?
ನಾನು ಅದೇ ಸರ್ ನಮ್ಮ ಬೆಳಗಿನ.
ಓ, ಅಲ್ಲೇ ಇದ್ರಲ್ಲೇ ಸಾವಯವ ಇದ್ರಲ್ಲೇ ಮಾರ್ತೀರಾ ಇದನ್ನ?
ಹೌದು,
ಅಂದಾಜು ಎಷ್ಟು ಸಾರಿ ಸಿಗುತ್ತೆ ಸರ್ ಇದು ತಿಂಗಳಿಗೆ?
ಇದು ವರ್ಷದಲ್ಲಿ 2 ಕುಯ್ಲು ಮಾಡ್ಬೋದು.
2 ಕೊಯ್ಲು ಮಾಡ್ಬೋದಾ?
ಹಾ, ಚಳಿಗಾಲ ಪ್ರಾರಂಭಕ್ಕೆ ಮೊದಲೇ ಮಾಡ್ಬೇಕು ಅಂತಾರೆ, ಇನ್ನು ಸ್ವಲ್ಪ ಇದೆ.
ಹಾಂ,
ನನ್ಗೆ ಕಾಲಾವಕಾಶ ಆಗ್ಲಿಲ್ಲ, ಈಗ ಸ್ವಲ್ಪ ದಿನದಲ್ಲಿ ಮುಕ್ತಾಯ ಮಾಡ್ತೀನಿ.
ಚಳಿಗಾಲಕ್ಕೆ ಮುಂಚೆ ಮಾಡ್ಬೇಕಾ ಸರ್ ಇದು?
ಒಂದ್ಸಾರಿ ನಂತರ ಜೂನ್ ಜುಲೈ.
ಹಾಂ, ಜೂನ್ ಜುಲೈಲಿ ಒಂದ್ಸರಿ 2 ಸರಿ ಮಾಡಬೇಕು.
ಹಾ ಹೌದು.
ಅಂದಾಜು ಇದರಲ್ಲಿ ನಿಮಗೆ ಎಲೆಯಿಂದ ಎಷ್ಟು ಪ್ರಾಫಿಟ್ ಸಿಗ್ತಾ ಇದೆ ಸರ್?
ಈ ಅಂದಾಜು ನೋಡಿದ್ರೆ ನಾನು ಈ ಮೊದಲನೇ ಬಾರಿ ಆದ್ರಿಂದ ನಿಖರವಾಗಿ ಹೇಳಲಾರಿ.
ಹಾಂ, ಈಗ ಅಂದಾಜು ಈಗ ಎಷ್ಟು ದಿನದಿಂದ ಕೊಯ್ಲು ಮಾಡ್ತಾ ಇದ್ದೀರಿ ಸರ್?
ನಾನು ಈಗಾಗಲೇ ಅಂದ್ರೆ ಈಗ 1 ಕೆಜಿನ ಒಂದು 15 ದಿವಸದಿಂದ ಮಾರಾಟ ಮಾಡಿದ್ದೀನಿ.
ಹಾಂ ಹಾಂ, 15 ದಿವಸದಿಂದ.
ಹಾ,
ಈಗ ಒಂದು ಸಾರಿ ಒಂದು ಗಿಡದಲ್ಲಿ ಎಲೆನ ತೆಗೆದ್ರೆ ಎಷ್ಟು ಸಿಗುತ್ತೆ ಸರ್?
ಈಗ
ಸಂಪೂರ್ಣ ತೆಗೆದು ಬಿಡ್ತೀರಾ ಎಲೆ?
ಅಂದ್ರೆ ಪೂರ್ಣ ಏನು ತೆಗ್ದಿರಲ್ಲ, ತುಂಬಾ ಚಿಗುರಿರೋ ಎಲೆನ ಅಲ್ಲೇ ಬಿಟ್ಬಿಡ್ತೀವಿ.
ಹಾಂ,
ಪೂರ್ಣ ಬಲ್ಗಿರುವಂತ ಈ ರೀತಿ ಒರಟಾದ ಎಲೆನ ತೆಕೋತೀವಿ,
ಒರಟಾದ ಇಂಥ ಬಲ್ತಿರೋ ಒರಟಾದ ಎಲೆ ಕಿತ್ಕೋತೀರಾ?
ಒರಟಾದ ಎಲೆ ಕಿತ್ಕೋತೀವಿ.
ಇಂಥ ಬಲ್ತಿರುವಂಥ ಒರಟಾದ ಎಲೆ ಕಿತ್ಕೋತೀರಿ, ಸಣ್ಣ ಸಣ್ಣ ಚಿಗುರುಗಳನ್ನ ಅಲ್ಲೇ ಬಿಟ್ಬಿಡ್ತೀರಿ.
ಹೌದು ಹೌದು. ಆಗ ಬಿಟ್ಟಾಗ ನನಗೆ ಕಡಿಮೆ ಅಂತಂದ್ರು ಒಣಗಿ
ಆ ಥರ ನೀವು ವರ್ಷಕ್ಕೆ 2 ಸರಿ ತೆಗಿಬೋದು
ತೆಗಿಬೋದು. ಒಂದೊಂದು ಬೆಳೆಗೆ 3 ಕೆಜಿ ಬರುತ್ತೆ ಅನ್ನೋ ಗ್ಯಾರಂಟಿ ಇದೆ.
ಒಂದೊಂದು ಬೆಳೆಗೆ.
ಒಂದೊಂದು ಬೆಳೆಗೆ 2 ವರ್ಷದಲ್ಲಿ 2 ಬೆಳೆ.
ವರ್ಷ ಒಂದೊಂದು ಬೆಳೆ 3 ಕೆಜಿ ಅಂದ್ರೆ 6 ಕೆಜಿ ಆಯ್ತು ಸರ್.
6 ಕೆಜಿ.
100 ಗ್ರಾಮ್ಗೆ ನೀವು ಎಷ್ಟಕ್ಕೆ ಮಾರ್ತಾ ಇದ್ದೀರಿ ಸರ್?
ಈಗ ನಾನು ಮಾರ್ತಾ ಇರೋದು 20 ರೂಪಾಯಿ. ನನಗೆ ಅದರ ಅನುಭವ ಇಲ್ಲ, ಮೊದಲ ಅನುಭವ.
20 ರೂಪಾಯಿ. 20 ಅಂದ್ರೆ 1 ಕೆಜಿಗೆ 200 ರೂಪಾಯಿ, ಅಂದ್ರೆ 3 ಕೆಜಿಗೆ 600 ರೂಪಾಯಿ.
600,
600 600 ಎರಡು ಸರಿ ಬರೋದ್ರಿಂದ ಎರಡು ಬೆಳೆ ಆಗೋದ್ರಿಂದ 1200, ಬರೀ ಎಲೆಲೆ 1200 ರೂಪಾಯಿ ಸಿಗುತ್ತೆ.
1200 ರೂಪಾಯಿ ಆಗುತ್ತೆ. ಇನ್ನು ಇತರೆ ಅನುಭವ ನನ್ಗಿಲ್ಲ, ಈಗ ಮುಂದೆ ನೋಡ್ಬೇಕು.
ಹಾ ಹಾ ಒಟ್ನಲ್ಲಿ ಈಗ ನೀವು ಮಾಡಿರೋ ಕಂಡುಕೊಂಡಿರೋ ಸತ್ಯದ ಪ್ರಕಾರ ಬರೀ ಎಲೆಗಳಲ್ಲೇ ನಿಮ್ಗೆ 1200 ರೂಪಾಯಿ ಗ್ಯಾರಂಟಿ.
ಹೌದು, 1200 ರೂಪಾಯಿ ಗ್ಯಾರಂಟಿ ಆಗುತ್ತೆ
ಈ ಚಕ್ಕೆ ಮಾಡೋದು ಹೆಂಗೆ ಸರ್ ಇದ್ರೊಳಗೆ?
ಸರ್. ನಾನು ಅದನ್ನ ಪೂರ್ಣ ತಿಳಿದಿಲ್ಲ, ಅದನ್ನ ನಮ್ಮ ತಿಳುವಳಿಕೆ ಇರುವಂತವ್ರು ಕೇಳಿ ಇದನ್ ಬೇಕು.
ಹಾ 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 ಹಾ
ಇದನ್ನ ಚಕ್ಕೆ ಅಂತ ಹೇಳ್ತಾರೆ.
ಹಾ ಹಾ
ಅದನ್ನ ಯಾವ ರೀತಿ ಸಂಸ್ಕರಣೆ ಮಾಡ್ಬೇಕು ಮತ್ತೆ ಯಾವಾಗ ಅದನ್ನ ಇದ್ ಮಾಡ್ಬೇಕು ಅದನ್ನ ತಿಳಿತೀನಿ.
ಹ್ಮ್ ಹ್ಮ್
ಆ ನಂತರ ಯಾವ್ದು ಹೇಳಬಹುದು ನಿಖರವಾಗಿ.
ಹಾ ಹಾ ಒಟ್ಟಲ್ಲಿ ಈಗ ಸದ್ಯದಲ್ಲಿ ನೀವು ಎಲೆ ಬಗ್ಗೆ ಮಾತ್ರ ಮಾರಾಟ ಮಾಡಿದಿರಿ, ಅದ್ರ ಬಗ್ಗೆ ಆದಾಯ ಕಂಡುಕೊಂಡಿದ್ದೀರಿ.
ಹೌದು ಹೌದು
ಒಟ್ನಲ್ಲಿ ಒಂದು ಗಿಡದಲ್ಲಿ, ಇದು 3 ವರ್ಷದ ಗಿಡ ಅಲ್ವೇ ಸರ್?
ಹೌದು.
ಒಂದು ಗಿಡದಲ್ಲಿ 3 ವರ್ಷದ ಗಿಡದಲ್ಲಿ ಬರೀ ಎಲೆಲೆ 1200 ರೂಪಾಯಿ ಅಂದ್ರೆ, ಓಲಿ 200 ರೂಪಾಯಿ ಬಿಟ್ರು 1000 ಸಿಗುತ್ತೆ ಅಂದ್ರೆ ರೈತ ಯಾಕೆ ಮಾಡಬಾರ್ದು ಸರ್ ಇದನ್ನ?
ಯಾಕೆ ಸರ್ ಮಾಡಬಾರ್ದು? ಇದಕ್ಕೇನು ಅಧಿಕವಾದ ಯಾವುದೇ ಸಮಸ್ಯೆನೂ ಇಲ್ಲ, ಇದು ಇಲ್ಲ, ರೋಗ ಬಾಧೆಗಳು ಇಲ್ಲ, ಆರಾಮ ಮಾಡ್ಬೋದು ಸರ್.
ಹಾ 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 ನೋಡಿ ಚಕ್ಕೆ ಇದನ್ನೇ.
ನೋಡಿ ಚಕ್ಕೆನೆ
ಹಾ ಹಾ
ಇದನ್ನ ಯಾವ ಹಂತದಲ್ಲಿ ತೆಗಿಬೇಕು ಅಂತ ಪೂರ್ಣ ತಿಳಿಬೇಕು, ನಾನು ಕಾಯ್ತಾ ಇದ್ದೀನಿ.
ಹಾ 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 ಒಟ್ನಲ್ಲಿ ರೈತ ಆ ಚಕ್ಕೆ ಮಾಡೋದ್ರಿಂದ ಏನು ಸಮಸ್ಯೆ ಇಲ್ಲ.
ಇಲ್ಲ ಸರ್, ಅದು ದೀರ್ಘಾವಧಿ ಕೆಡದೆ ಇರುವಂತ ಪದಾರ್ಥ.
ಹಾ
ಇಂಥ ಬೆಳೆಗಳು ಹಮ್ಮಿಕೊಳ್ಳೋದ್ರಿಂದ ಇಂದೆಲ್ಲ ನಾಳೆ ಬೆಲೆ ಹಾಗೆ ಆಗ್ತವೆ.
ಹ್ಮ್ ಸರ್ ನೀವ್ ಹೇಳೋ ಸತ್ಯ. ಈಗ ನೋಡಿ, ಬರೀ ಎಲೆಲೆ 1000 ಅಂತ ಹೇಳಿದ್ರೆ 10 ಅಡಿಗೆ ಹಾಕಿದ್ದಾರೆ ಕೆಲವು ಕಡೆ, 400 ಗಿಡ ಬರ್ತವೆ ಕಮ್ಮಿ ಅಂದ್ರೂ ಒಂದು ಎಕರೆಗೆ.
ಹೌದು. ಹಾ
ಆ ಲೆಕ್ಕದಲ್ಲಿ ಹೋದ್ರೂ ಏನು ಲಾಸ್ ಏನು ಆಗೋದಿಲ್ವಲ್ಲ ಸರ್ ರೈತರಿಗೆ?
ಯಾವ ಕಾರಣಕ್ಕೂ ಲಾಸ್ ಆಗಲ್ಲ ಸರ್.
ಹಾ ಹಾ
ಅದಕ್ಕಾಗಿ ನಾವು ಹೊರಗಡೆಯಿಂದ ಏನು ಸುರಿಬೇಕಾದ ಅಗತ್ಯ ಇಲ್ಲ.
ಹಾ
ಪ್ರಕೃತಿ ದತ್ತವಾಗಿ ನೀರೊಂದು ಉಣಿಸ್ಕೊಟ್ಬಿಟ್ಟು ಗೊಬ್ಬರ ಹಾಕಿದ್ರೆ ಸಾಕು.
ಇದಕ್ಕೇನಾದ್ರು ಬಿಸಿಲು ಜಾಸ್ತಿ ಬೇಕು, ನೆರಳು ಬೇಕು, ಈ ತರ ಏನಾದ್ರು ಇದಿದೆಯಾ ಸರ್ ಅಂಶಗಳು?
ಇಲ್ಲ ಸರ್, ಅದು ಸಣ್ಣ ಪುಟ್ಟ ನೆರಳಲ್ಲೇ ಇದು ಮೊದಲ ಅನುಭವ ಆಗಿದ್ರಿಂದ ಹೇಳ್ತಾ ಇದ್ದೀನಿ.
ಹಾ
ಇದಕ್ಕೆ ಯಾವ ಸಮಸ್ಯೆನೂ ಕಾಣ್ತಾ ಇಲ್ಲ. ನೋಡಿ, ಮೇಲ್ಗಡೆ ತೆಂಗಿನ ಮರಗಳಿವೆ.
ಹಾ ಹಾ ಸುತ್ತ ತೆಂಗಿನ ಮರಗಳಿವೆ.
ಹಾ,
ಅದ್ರ ಒಂದು ನೆರಳಲ್ಲೇ ಬೆಳೀತಾ ಇದೆ.
ಹೌದು,
ಈ ನೆರಳು ಅದ್ರ ನೆರಳಲ್ಲೇ ಬೆಳೆಯುತ್ತೆ ಇದು ಒಟ್ಟಿನಲ್ಲಿ.
ಬೆಳೆಯುತ್ತೆ ಸರ್.
ಹಾ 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 ಒಟ್ಟಿನಲ್ಲಿ ಸ್ವಲ್ಪ ನೆರಳಿದ್ರು ಏನ್ ತೊಂದರೆ ಇಲ್ಲ, ಆಮೇಲೆ ಬಿಸಿಲಿದ್ರು ನಡೆಯುತ್ತೆ.
ಹೌದು, ನಡೆಯುತ್ತೆ,
ಹಾ ಹಾ ಯಾಕೆ ನಮ್ಮ ವಾತಾವರಣದಲ್ಲೇ ಬರ್ತದೆ ಅಂತ ಆಯ್ತು ಇದು ಚಕ್ಕೆದು.
ಬರುತ್ತೆ ಸರ್, ಬರುತ್ತೆ.
ಸರಿ. ಇದೇನು ಸರ್ ಪ್ಯಾಕೆಟು?
ಇದು ಬಾತಿನೆಲೆ.
ಬಾತ್ನೆಲೆ ಅಂದರೆ ದಾಲ್ಚಿನ್ನಿ ಚಕ್ಕೆ ಎಲೆ ಇವು.
ಹಾ, ಹೌದು.
ಇವು ಒಂದು ಪ್ಯಾಕೆಟ್ ಎಷ್ಟು ಗ್ರಾಮ್ ಬರುತ್ತೆ ಸರ್ ಇವು?
100 ಗ್ರಾಮ್ ಭರ್ತಿ ಮಾಡಿದ್ದೀನಿ.
100 ಗ್ರಾಮು.
100 ಗ್ರಾಮು 20 ರೂಪಾಯಿನಿಂದ ಬೆಲೆ ಮಾಡಿದ್ದೀವಿ.
ಹಾಂ, 20 ರೂಪಾಯಿನಂಗೆ ಮಾಡಿದ್ದೀರಿ.
ಹಾಂ
ಇದು ಒಂದು ಪ್ಯಾಕೆಟು 100 ಗ್ರಾಮು 20 ರೂಪಾಯಿ.
ಹಾಂ,
ಈ ಥರದ್ದು 5 ಪ್ಯಾಕೆಟ್ ಇವೆ. ಸೇಲ್ನು ಮಾಡಿದರೆ ಈಗಾಗಲೇ ಸುಮಾರು
ಸುಮಾರು ಒಂದು 20 ಪ್ಯಾಕೆಟ್ ಸೇಲ್ ಆಗಿದೆ ಸರ್.
20 ಪ್ಯಾಕೆಟ್ ಸೇಲ್ ಮಾಡಿದ್ದೀರಿ.
20 ಪ್ಯಾಕೆಟ್ ಸೇಲ್ ಆಗಿದೆ. ಇನ್ನೊಂದು 5 ಪ್ಯಾಕೆಟ್ ಇದೆ ಉಳಿದೈತೆ ಅಷ್ಟೆ.
ಇದು ನೀವು ಅಲ್ಲೇ ಸೇಲ್ ಮಾಡ್ತೀರಾ? ನೀವು ಎಲ್ಲಿ ಸಾವಯವ ಪದಾರ್ಥಗಳು ಮಾರ್ತೀರಾ?
ಹಾಂ, ನಮ್ಮ ಅಂಗಡಿ ನಾವು ಬೆಳಗಿನ ತಂದು ಸಂತೆ ಮಾಡ್ತಾ ಇದ್ದೀವಲ್ಲ, ಸಂತೆನಲ್ಲೇ ಸೇಲ್ ಮಾಡ್ತಾ ಇದ್ದೀವಿ.
ಸಂತೆನಲ್ಲೇ ಸೇಲ್ ಮಾಡ್ತೀರಿ, ಅಲ್ಲೇ ಹೊರಟೋಗುತ್ತೆ.
ಹೌದು
ಒಟ್ಟಿನಲ್ಲಿ ಪರವಾಗಿಲ್ಲ ಸರ್, ಇದು ಎಲೆಗಳಲ್ಲೂ ಮಾರಾಟ ಆಗೋದ್ರಿಂದ ಈ ಚಕ್ಕೆದು ತೊಂದರೆ ಏನಿಲ್ಲ, ರೈತನಿಗೆ ಲಾಸ್ ಏನು ಆಗಲ್ಲ ಇದು.
ಹೌದು, ಏನು ತೊಂದರೆ ಇಲ್ಲ ಅವ್ರೆ, ಲಾಸ್ ಆಗಲ್ಲ.
ಹಾಂ ಸರಿ.
ಏನು ಈ ಸೊಳ್ಳೆ ಮೇಲೆ ಹಾಕ್ಬಿಟ್ಟಿದ್ದೆ ಅಷ್ಟೇ.
ಇಲ್ಲೇ ಈ ಸೊಳ್ಳೆ ಪರದ ಮೇಲೆ ಹಾರಾಕ್ಬಿಟ್ಟಿದ್ರಿ, ಇಲ್ಲೇ ಒಣೆ ಹಾಕ್ಬಿಟ್ಟಿದ್ರಿ ನೆರಳಲ್ಲಿ ಸೊಳ್ಳೆ ಪರದ ಮೇಲೆ.
ಹ್ಞೂ, ಹೌದು ಹೌದು, ನೆರಳಲ್ಲಿ ಅದು ಸೌಂಡ್ ನೋಡಿ ಗೊತ್ತಾಗುತ್ತೆ
ಹಾಂ ಹಾಂ ಹೌದು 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 ಹೌದು. ಸರಿ ಸರಿ ಸರ್.
ಮಾಡಿ ಇಟ್ಕೊಂಡಿರೋದು.
ಇದೇನು ತಿಪ್ಪೆ ಗೊಬ್ಬರನ ಸರ್?
ಹೌದು, ನಾಟಿ ಗೊಬ್ಬರ.
ನಾಟಿ ಗೊಬ್ಬರ? ಹಾಂ
ಅದಕ್ಕೆ ನಾನು ಸೆಗಣಿ ಜೊತೆನಲ್ಲಿ ಗಂಜಲನ್ನು ಸೇರಿಸಿ ಸೇರಿಸಿ ಈ ರೀತಿ ಮಾಡಿರ್ತೀನಿ ನೋಡಿ.
ಹಾಂ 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 ಹಾಂ.
ಸಾಕಷ್ಟು ಜೀವಾಣುಗಳು ಇಲ್ಲೇ ತಾನೇ ತಾನೇ ಸೃಷ್ಟಿಯಾಗಿರುತ್ತೆ.
ಹ್ಞೂ ಹ್ಞೂ.
2 ತಿಂಗಳು 3 ತಿಂಗಳಲ್ಲಿ ನಾನು ಮತ್ತೆ ಸೇರಿಸ್ಕೋತಾ ಇರ್ತೀನಿ.
ಹಾಂ ಹಾಂ. ಇದು ಬರೀ ಎಷ್ಟು ಹಸುಗಳಿವೆ ಸರ್, ನಾಟಿ ಹಸುಗಳು ನಿಮ್ಮ ಹತ್ರ?
ನನ್ನ ಹತ್ರ 4 ಹಸು ಇವೆ. 2 ಹಸು ಇವೆ, ದೊಡ್ಡ ಹಸುಗಳು, 2 ಕರುಗಳಿವೆ.
ಹಾಂ ಹಾಂ.
2 ಹಸುಗಳು ಹಾಲು ಕರಿತಾ ಇವೆ.
ಹಸು ಯಾವುದು, ನಾಟಿನ ದೇಶಿ ಹಸುನ ಯಾವ್ದು ಸರ್?
ಒಂದು ಹಳ್ಳಿಕಾರು, ಒಂದು ಮಲೆನಾಡು ಗಿಡ್ಡ.
ಒಂದು ಹಳ್ಳಿಕಾರು, ಒಂದು ಮಲೆನಾಡು ಗಿಡ್ಡ.
ಹಾ, ದೇಸಿ ಹಸುಗಳೇ.
ಒಟ್ಟಿನಲ್ಲಿ ಎರಡು ದೇಶಿ ಹಸುಗಳೇ. ಒಂದು ಹಳ್ಳಿಕಾರು, ಒಂದು ಮಲೆನಾಡು ಗಿಡ್ಡ, ಎರಡು ಒಳ್ಳೆ ನಾಟಿ ಹಸುಗಳೇ. ಆಮೇಲೆ ಇದ್ರ ಜೊತೆಗೆ ಬೇರೆ ಮೇಕೆ ಅದು ಇದನ್ನ ಬರುತ್ತೆ.
ಮೇಕೆನೂ ಇದೆ. ಮೇಕೆದ್ದು ಇಕ್ಕೆಗನ್ನು ಬಳಸಿದೀನಿ ಇದಕ್ಕೆ.
ಹ್ಞೂ ಹ್ಞೂ.
ಅದ್ರ ಜೊತೆನಲ್ಲಿ ನಾನು ಗಂಜಲನ್ನ ಸಂಪೂರ್ಣವಾಗಿ ಬಳಸ್ತೀನಿ. ಅದು ಹೊರಗಡೆ ಎಲ್ಲೂ ಹಾಳಾಗೋಂಗ್ ನೋಡ್ಕೊಳ್ಳಲ್ಲ, ಆ ರೀತಿ ಇದ್ ಮಾಡ್ಕೊಂಡಿರ್ತೀನಿ.
ಹಾಂ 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 ಹಾಂ.
ಅದರಿಂದ ಈ ರೀತಿ ಆಗುತ್ತೆ
ಓ ಸರಿ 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 ಸರ್. ಈಗ ಎಷ್ಟು ಟೈಮ್ ಕೊಡ್ತೀರಿ ಸರ್ ನೆಲಕ್ಕೆ, ಭೂಮಿಗೆ ನೀವಿಲ್ಲಿ ಸಾವಯವ ಇದರಲ್ಲಿ ಈ ಗೊಬ್ಬರ ಎಷ್ಟು ಸರಿ ಕೊಡ್ಬೋದು?
ಸರ್. ನಾನು ಉಳು
ಈಗ 2 ಹಸು ಇಟ್ಕೊಂಡಿದೆ, 2 ಕರ ಇದೆ, ಒಂದು 4 ಆಡಿವೆ. ಇದು ಗೊಬ್ಬರ ಎಷ್ಟಾಗ್ಬೋದು ಸರ್ ವರ್ಷಕ್ಕೆ?
ನಾನು ನಾಟಿ ಹಸುಗಳ ಗೊಬ್ಬರನ ಪೂರ್ಣ ಏನ್ ಬಳಸ್ತಾ ಇಲ್ಲ ಇವ್ರೆ.
ಹಾಂ.
ಈ 150 ಅಡಿ ಉದ್ದದ ಈ ಮಡಿಗೆ ಆ 4 ಅಡಿ ಅಗಲ ಕೊಟ್ಟಿರ್ತೀನಿ.
ಹ್ಞೂ. ಹಾಂ,
ಆ ಅಂತರದಲ್ಲಿ ಕಡಿಮೆ ಅಂತಂದ್ರೆ ಒಂದು 50 ಕೆಜಿ ಬಳಸ್ತೀನಿ ಅಷ್ಟೇ.
ಒಂದು 50 kg ಬಳಸ್ತೀರಿ.
ಹೌದು,
ಒಟ್ಟಿನಲ್ಲಿ ನಿಮ್ಮ ಸಾವಯವ ಸೊಪ್ಪಿನ ಕೃಷಿಗೆ ಇಷ್ಟು ಸಾಕಾಗುತ್ತೆ, ಬೇಕಾದಷ್ಟಾಗುತ್ತೆ.
ಬೇಕಾದಷ್ಟು ಸರ್, ಬೇಕಾದಷ್ಟು,
ಬೇರೆ ಹೊರಗಡೆಯಿಂದ ಇನ್ಯಾವುದೋ ಗೊಬ್ಬರ ಮತ್ತೊಂದು ಹಾಕೋದಿಲ್ಲ.
ಏನೇನು ಇಲ್ಲ ಸರ್.
ಹ್ಞೂ ಹ್ಞೂ. ಎಷ್ಟು ಮೇಕೆ ಸಾಕಿದಿರಿ ಸರ್?
10 ಮೇಕೆಗಳಿದೆ,
10 ಮೇಕೆಗಳಿವೆ.
ಮರಿಗಳಿವೆ ಒಂದ್ 2-3.
ಹ್ಞೂ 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 ಹ್ಞೂ. ಇದನ್ನೇನು ಹೊರಗಡೆ ಬಿಟ್ಟು ಮೇಯಿಸ್ತೀರಾ ಇಲ್ವಾ, ಯಾವ ಥರ?
ಇಲ್ಲ ಸರ್, ನಾನು ಹೊರಗಡೆ ಬಿಡೋಕೆ ನನಗೆ ಸಮಯ ಅವಕಾಶನೂ ಇಲ್ಲ, ಏನಿಲ್ಲ.
ಹ್ಞೂ
ಈ ರೀತಿ ಈಗ ನೆರಳಲ್ಲಿ ಸ್ವಲ್ಪ ನೆರಳು ಮಾಡಿದ್ದೀನಿ, ಆ ನೆರಳಲ್ಲೇ ಇರ್ತವೆ.
ಹ್ಮ್. ಹಾ ಹಾ. ಇದಕ್ಕೆ ಇಲ್ಲೇ ಮೇವು ಕೊಡೋದಾದ್ರೆ ಏನೇನು?
ಮೇವು ನಾವು ಈ ಚಾಪ್ ಕಟರ್ ಅಂತ ಹೇಳ್ತಾರಲ್ಲ, ಮೇವು ಕತ್ತರಿಸೋ ಯಂತ್ರ ಇಟ್ಕೊಂಡಿದ್ದೀನಿ, ಅದರಲ್ಲಿ ಬಳಸ್ತೀನಿ.
ಹಾ ಹಾ.
ನೇಪಿಯರ್ ಹುಲ್ಲಾದ್ರೆ ಈ ರೇಷ್ಮೆ ಸೊಪ್ಪು ಇದು ಅಳ್ದುಳ್ದ ಮೇವುಗಳು ಸಿಗುತ್ತೆ, ಮರದ ಮೇವುಗಳು, ಅವನ್ನೆಲ್ಲ ಹಿಂಗ್ ಬಳಸ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್. ಈ ರೇಷ್ಮೆ ಸೊಪ್ಪು ಕಡ್ಡಿ ಎಲ್ಲ ಹಾಕ್ತೀರಿ?
ಹೌದು.
ಹ್ಞೂ, ಸರಿ ಸರಿ ಸರ್. ಈಗ ಬ್ರೀಡಿಂಗ್ ನೀವೇ ಮಾಡ್ಕೋತೀರಾ ಅಥವಾ ಬರೀ ಮಟನ್ ಮಾತ್ರ ಇದು ಮಾಡಿಸ್ತೀರಾ?
ಇಲ್ಲ ಸರ್, ನಾವು ಬೀಡಿಂಗ್ ಮಾಡ್ಕೊತೀವಿ, ಮಾರಾಟ ಮಾಡ್ಬಿಡ್ತೀವಿ.
ಹ್ಮ್ ಹ್ಮ್
ಏನು ನಾವೇನು ಒಂದೊಂದು ಮರಿನ ಕೂದು ಸಮಾರಂಭ ಮಾಡುವ ಮಾತ್ರ, ಯಾವ್ದಾದ್ರು ಸಮಾರಂಭ ಮನೆಗಳಲ್ಲಿ ಯಾವ್ದಾದ್ರು ಕಾರ್ಯಕ್ರಮ ಇದ್ದ ಮಾತ್ರ ಬಳಸ್ತೀವಿ, ಇಲ್ಲಾಂದ್ರೆ ಮಾರಾಟ ಮಾಡ್ತಾ ಇರ್ತೀವಿ.
ಹ್ಮ್ ಹ್ಮ್ ಹ್ಮ್. ಮಾರಾಟ ಮಾಡ್ಕೋತೀರಿ. ಹ್ಮ್. ಇದು ನಿಮ್ದು ತೋಟದ ಮನೆನಾ ಸರ್ ಇದು?
ತೋಟದ ಮನೆ.
ಇಲ್ಲಿ ಏನು ಇದು ಮಾಡ್ಕೊಂಡಿದ್ದೀರಿ ಸರ್?
ನಾನು ಈ ರೇಷ್ಮೆ ಇದು ದನಗಳನ್ನು ಕಟ್ತಾ ಇದ್ದೀನಿ ಇಲ್ಲೇ.
ಹ್ಮ್ ಹ್ಮ್ ಹ್ಮ್.
ರೇಷ್ಮೆ ಮಾಡ್ತಾ ಇದ್ದೆ, ಇತ್ತೀಚೆಗೆ ಆ ಬೆಳೆಯನ್ನು ನಿಲ್ಸಿದ್ದೀನಿ.
ಹಾ ಹಾ ಹಾ.
ಬನ್ನಿ, ಇದೇ ಕೊಟ್ಟಿಗೆ ಮನೆ. ಬೆಳಿಗ್ಗೆ ಎತ್ತು ಅಂದ್ರೆ ನಮ್ಮ ದಿನಚರಿ ಪ್ರಾರಂಭ ಆಗೋದೇ ಹೀಗೆ.
ಹ್ಮ್ ಹ್ಮ್. ಹಾಂ, ಇಲ್ಲಿ ನಾಟಿ ಕೋಳಿಗಳನ್ನ ಸಾಕೊಂಡಿದ್ದೀರಾ ಸರ್?
ಹೌದು,
ನೀವೇ ಮರಿ ಮಾಡಿಸ್ಕೋತೀರಿ?
ನಾವೇ ಮದುವೆ ಮಾಡಿಸ್ಕೊತೀವಿ ಸರ್.
ಹ್ಮ್. ಇದು ಯಾವುದು ಮಲ್ನಾಡ್ ಗಿಡ್ಡನಾ ಸರ್ ಇದು?
ಇದು ಹಳ್ಳಿಕಾರ್ ಸರ್, ಬಿಳಿ ಕರು ಹಳ್ಳಿಕಾರು, ಅದು ಮಲೆನಾಡು ಗಿಡ್ಡ.
ಹಳ್ಳಿಕಾರು. ಹ್ಮ್. ಇದು ಮಲ್ನಾಡ್ ಗಿಡ್ಡ.
ಅದ್ರ ತಾಯಂದ್ರೆ ಮೇಯ್ತಾ ಇದಾವೆ ಕಾಡಲ್ಲಿ.
ಹಾ ಹಾ ಹಾ. ಈ ಮೇಯಕ್ಕೆ ಎಲ್ಲಿ ಬಿಡ್ತೀರಿ ಸರ್ ಅವನ್ನ?
ನಾವು ಸಾಮಾನ್ಯವಾಗಿ ನಮಗೆ ಬಿಡುವಿದೆ ನಮ್ದೇ ಭೂಮಿಗಳಲ್ಲಿ ಕಳೆ ಮೇವಿರೋ ಕಡೆ ಕಟ್ಟಿ ಮೇಯಿಸ್ತೀವಿ.
ಹ್ಮ್. ಹಾ ಹಾ.
ಇಲ್ಲಾಂದ್ರೆ ಈ ಮೇವು ಕತ್ತರಿಸುವ ಯಂತ್ರದಲ್ಲಿ ಪುಡಿ ಮಾಡಿ ಕೊಡ್ತೀವಿ.
ಹ್ಮ್. ಹಾ ಹಾ.